ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಮಂಗಳವಾರ, ಟೈಮ್ ಬಂದು ಹತ್ತು ಗಂಟೆ. ಪೂಜೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿ ತಿಂಡಿ ಮಾಡೋಣ ಅಂತ. ತಿಂಡಿನ ಮಾಡಿಲ್ಲ, ಅದಕ್ಕೇ ತಿಂಡಿ ಮಾಡೋಣ ಅಂತ, ಪೂಜೆ ಮಾಡಿ ತಿಂಡಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಂಗೆ ನಿಮ್ಮ ಜೊತೆ ಒಂದು ವಿಷಯ ಹೇಳಬೇಕು ಅಂತೇಳಿ ಈ ವಿಡಿಯೋ ಮಾಡಿದೆ ನಾನು. ನಮ್ಮ ಮನೇಲಿ ನನಗೆ ಅಡುಗೆ ಮಾಡಬೇಕಾದ್ರೆಲ್ಲ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ನಂದು ಒಂದು ಸ್ಟೇ ಸೆಲ್ಫಿ ಸ್ಟಿಕ್ಕು ನಾನು ಆವಾಗಲೇ ಹೇಳಿದ್ದೀನಿ, ಸೆಲ್ಫಿ ಸ್ಟಿಕ್ ಇಲ್ಲ, ಅದು ತರೋವರೆಗೂ ಅಡುಗೆ ಮಾಡಿದ್ದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಅವಲಕ್ಕಿ ಏನಾದರೂ ಮಾಡೋಣ ತಿಂಡಿಗೆ ಅಂತೇಳಿ ಎಲ್ಲ ಮಾ ಪೂಜೆ ಎಲ್ಲ ಆದಮೇಲೆ ಮಾಡ್ತೀನಿ. ಒಂದು ವಿಷಯ ಹೇಳಬೇಕು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿದೆ. ನೈಟು ಒಂದೂವರೆಯಲ್ಲಿ ನನಗೆ ಎಚ್ಚರಿಕೆ ಆಯಿತು. ಎಚ್ಚರಿಕೆ ಆದಾಗ ಹಿಂಗೆ ನಿದ್ದೆ ಬರಲಿಲ್ಲ. ನಿದ್ದೆ ಬರದಾಗ ನಾನೇನು ಮಾಡಿದೆ, ಮೊಬೈಲಲ್ಲಿ ಟೈಮ್ ಎಷ್ಟಾಯಿತು ನೋಡೋಣ ಅಂದ್ಬಿಟ್ಟು ನೋಡಿದ್ರೆ ಒಂದೂವರೆ ಆಗಿತ್ತು. ಸರಿ ಬಿಡು, ನಿದ್ದೆ ಅಂತೂ ಬರಲ್ಲ ಅಂದ್ಬಿಟ್ಟು ಹಂಗೆ ನಿದ್ದೆಗಣ್ಣಿತ್ತಲ್ವ, ಹಂಗೇ ಆ ಮೊಬೈಲ್ ಮೊಬೈಲಲ್ಲಿ ಇನ್ಸ್ಟಾಗ್ರಾಮ್ನ ಆನ್ ಮಾಡಿದೆ. ಇನ್ಸ್ಟಾಗ್ರಾಮ್ ಆನ್ ಮಾಡಿದಾಗ ಒಂದು ವೀಡಿಯೋ ಬಂತು. ಅದು ಆ ತಾಯಿ ಅಳ್ತಾಯಿದ್ರು. ನಾನು ಯಾಕಪ್ಪ ಅಂತೇಳಿ ಹಂಗೆ ವೀಡಿಯೋ ನೋಡ್ತಾಯಿದ್ದೆ ಇನ್ಸ್ಟಾಗ್ರಾಮ್ನಲ್ಲಿ. ಅವರು ಏನೋ ತಮ್ಮ ಮಗನ್ನ ಒಂದು ಹೊಟ್ಟೆ ನೋವು ಬಂದಿದ್ದಕ್ಕೆ ಒಂದು ಆಸ್ಪತ್ರೆಗೆ ಕರ್ಕೊಬಂದ್ರಂತೆ, ಎಲ್ಲ ನಾರ್ಮಲ್ ಬಂದಿತ್ತಂತೆ. ಅವರೇನೋ ಆಪ್ರೇಷನ್ ಮಾಡಿ I C ಯುನಿಂದ ವಾರ್ಡಿಗೆ ಶಿಫ್ಟ್ ಮಾಡಿದ್ರಂತೆ. ಏನೋ ಆಸ್ಪತ್ರೆಗೆ ಕರ್ಕೊಂಡು ಬಂದು ಬೆಡ್ ಮೇಲೆ ಹಾಕಿದ್ರಂತೆ. ಏನೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಏನೋ ಬಡ್ಕೊಂತಿತ್ತಂತೆ ಹುಡುಗ, ಹದಿನೆಂಟು ವರ್ಷದ ಮಗ ಅಂದರು. ನನಗೆ ಅವರು ಹೇಳ್ತಾಯಿದ್ರು, ಈ ಥರ ಹೋಗಿ ಡಾಕ್ಟ್ರನ್ನ ಕರೆದೆ, ಅವರು ಬಿಗ್ ಬಾಸ್ ನೋಡ್ಕೊಂಡು ಕೇಕ್ ಕಟ್ ಮಾಡ್ಕೊಂಡು ತಿಂತಾಯಿದ್ರು ಅಂತ, ನನ್ನ ಮಗನ್ನ ಸಾ ನನ್ನ ಮಗ ಹೊರ್ಟು ಸಾಯಿಸಿದ್ರು ಅಂತಲ್ಲೇನೋ ಹೇಳಿದ್ರು ಅವರು. ನಿಜವಾಗ್ಲೂ ನನಗೆ ನಿದ್ದೆಗಣ್ಣ ಟೈಮಲ್ಲಿ ಒಂದೂವರೆ ನೈಟು ಅಳನೇ ಬಂದ್ಬಿಡ್ತು ನನಗೆ. ನಿಜವಾಗ್ಲೂ ಆ ಅಮ್ಮ ಅಳೋದು ನೋಡಿ ನಂಗೆ ಅಳು ಬಂದ್ಬಿಡ್ತು. ನನಗೆ ಏನು ಗೊತ್ತಾ, ಯಾರಾದರೂ ಒಂಚೂರು ಅಳ್ತಾವ್ರೆ, ವೀಡಿಯೋದಲ್ಲಾಗಿರ್ಬೋದು ರಿಯಲ್ಲಾಗಿ ಆಗಿರ್ಬೋದು, ಯಾರಾದರೂ ಅಳ್ತಾವ್ರೆ ಅಂದರೆ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಅದೇನೋ, ನನ್ನ ಕಣ್ಣಲ್ಲಿ ಎಲ್ಲಿರುತ್ತೋ ನೀರು ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಅವ್ರಿಗೂ ನಮಗೂ ಏನೂ ಸಂಬಂಧ ಅಲ್ಲ, ನಮ್ಮ ಒಂದು ರಿಲೇಷನ್ ಎಲ್ಲ ಯಾರು ಅಂತಲೇ ಗೊತ್ತಿರಲ್ಲ. ಅಂಥವ್ರು ಅತ್ತಾಗ ನಂಗೆ ಅಳು ಬಂದ್ಬಿಡ್ತು. ನನಗೇನಕ್ಕೆ ಅಳು ಬಂತು ಅಂದರೆ, ಆ ತಾಯಿ ಕಳ್ಳು ಎಷ್ಟು ಒತ್ತಿರ್ಬೋದಲ್ವ, ಆ ತಾಯಿ ಮುಖ ಎಲ್ಲ ಊದ್ಕೊಂಡು ಕಣ್ಣೆಲ್ಲ ಊದ್ಕೊಬಂದ್ಬಿಟ್ಟಿದ್ವು. ನಿಜವಾಗ್ಲೂ ನಂಗೆ ತುಂಬ ಅಂದರೆ ತುಂಬ ಒಂಥರ ಅಳನೇ ಬಂದ್ಬಿಡ್ತು. ಒಂದು ಹತ್ತು ನಿಮಿಷ ನಾನೇ ಅತ್ಬಿಟ್ಟೆ. ನನಗೆ ಏನು ಗೊತ್ತಾ, ಹದಿನೆಂಟು ವರ್ಷದ ಮಗ ಅಂತೂ ನಿಜವಾಗ್ಲೂ ಹುಡುಗ ಎಷ್ಟು ಚೆನ್ನಾಗೈತೆ ಗೊತ್ತಾ, ಮಗ ಮುದ್ದಾಗವನೇ ಪಾಪ, ದುಡಿದು ತನ್ನ ತಾಯಿಗೆ ಸಾಕಂಥ ಒಬ್ಬ ಮಗ. ಆ ತಾಯಿ ಚಿಕ್ಕ ಮಗಿನಿಂದ ಎಷ್ಟು ಕಷ್ಟ ಅನುಭವಿಸಿರ್ಬೋದಲ್ವ ಮಗುನ ಸಾಕೋಕ್ಕೆ ಅಲ್ವಾ. ಅವ್ರು ಎಷ್ಟು ನೋವು ತಿನ್ಕೊಂಡು ಬಂದಿರ್ತಾರೆ, ಒಬ್ಬ ಮಗನ ಮೇಲೆ ಭರವಸೆ ಇಟ್ಕೊಂಡು ಬಂದಿರ್ತಾರೆ. ಆ ತಾಯಿ ಹೇಳ್ತಾಯಿದ್ರು ಬಿಗ್ ಬಾಸ್ನ ನೋಡ್ತಾಯಿದ್ರು ಅಂತ. ಅದರಲ್ಲಿ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ಕೆಳಗಡೆ, ನೋಡಿದೆ ನಾನು. ಕಮೆಂಟ್ ಓದ್ತಾ ಇರ್ತೀನಿ ನಾನು, ಜನಗಳು ಹಾಕೋದು ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ಗಳು ಒಂದೊಂದು ಓದ್ತಾ ಇರ್ತೀನಿ. ಯಾಕಂದರೆ ಕನ್ನಡ ಸ್ಪಷ್ಟವಾಗಿ ಮಾತಾಡ್ತೀವಲ್ವ ನಾವು, ಕನ್ನಡದಲ್ಲಿ ನಾವು ಏನೇ ಕಮೆಂಟ್ ಹಾಕಿದ್ರು ಓದ್ಬೋದು. ಅದರಲ್ಲಿ ಒಬ್ಬರು ಹಾಕಿ ಕಮೆಂಟ್ ಹಾಕಿದ್ರು, ಬಿಗ್ ಬಾಸ್ಗೂ ಇದಕ್ಕೂ ಏನು ಸಂಬಂಧ ಅಂತ ಕಮೆಂಟ್ ಹಾಕಿದ್ರು. ನಿಜ, ಹೌದು, ಸಂಬಂಧ ಇಲ್ಲ. ಆದರೆ ನಾನು ಹೇಳೋದೇನು ಅಂದರೆ, ನನಗೆ ನನ್ನದೊಂದು ಇದರಿಂದ ನಾನು ಹೇಳೋದೇನಪ್ಪ ಅಂದರೆ, ಬಿಗ್ ಬಾಸ್ಗೂ ಅದಕ್ಕೂ ಸಂಬಂಧ ಇಲ್ಲ, ಸರಿ ಆಯಿತು. ಆದರೆ ಆ ಟೈಮಲ್ಲಿ ಬಿಗ್ ಬಾಸ್ ನೋಡಿದ್ದು ತಪ್ಪಲ್ವಾ? ಆಮೇಲೆ ಅವರು ಇವಾಗ ಬಿಗ್ ಬಾಸು ಅನ್ನೋದು ಈ ಶೋ ಇವಾಗ ಏನು ನಡ್ದೈತೆ ಬಿಗ್ ಬಾಸು, ಇನ್ನೂ ಹತ್ತು ವರ್ಷ ಬಿಟ್ಕೊಂಡು ನೋಡಿದ್ರು ಸಿಗುತ್ತೆ ಯೂಟ್ಯೂಬಲ್ಲಿ ಆನ್ ಮಾಡಿದ್ರೆ ಅಲ್ವಾ? ಯೂಟ್ಯೂಬಲ್ಲಿ ಆನ್ ಮಾಡಿದ್ರೆ ಈ ಥರ ಗೆದ್ದವರಲ್ಲ ಅವ್ರನ್ನ ಯೂಟ್ಯೂಬಲ್ಲಿ ಆನ್ ಮಾಡಿ ಹೊಡೆದ್ರೆ, ಯೂಟ್ಯೂಬ ಅಲ್ಲಿ ಹೊಡೆದ್ರೆ ಅದು ಸಿಗುತ್ತೆ. ಎಷ್ಟು ಅದನ್ನ ಹತ್ತು ವರ್ಷ ಬಿಟ್ಕೊಂಡು ನೋಡಿದ್ರು ನೋಡ್ಬೋದು ಅದನ್ನು ಅಲ್ವಾ? ಇವಾಗ ಹುಡುಗ ಆ ಮಗ ಸತ್ತೈತಲ್ವ, ಅದ್ರ ಜೀವ ಮತ್ತೆ ಬರುತ್ತಾ? ಮತ್ತೆ ನಾವು ವೀಡಿಯೋದಲ್ಲಿ ನೋಡೋಕ್ಕಾಗುತ್ತಾ? ಮತ್ತೆ ಆ ಹುಡುಗನ ಜೀವ ತಂದ್ಕೊಡೋರು ಯಾರು? ಉಸಿರು ಹೋಗ್ಬಿಡ್ತಲ್ಲ, ಆ ಹುಡುಗನ ಜೀವ ತಂದ್ಕೊಡೋರು ಯಾರು? ಆ ತಾಯಿ ನೋವನ್ನ ಕಡಿಮೆ ಕಮ್ಮಿ ಮಾಡೋರು ಯಾರು? ಕಮ್ಮಿ ಕಮ್ಮಿ ಆಗುತ್ತಾ? ಆ ಹುಡುಗನ ಜೀವ ಬರುತ್ತಾ? ಹತ್ತು ವರ್ಷ ಬಿಟ್ಕೊಂಡು ಬೇಕಾದ್ರೂ ನಾವು ಈ ರಿಯಾಲಿಟಿ ಶೋಗಳ್ನ ನೋಡ್ಬೋದು. ಇವತ್ತು ಯೂಟ್ಯೂಬಲ್ಲಿ ಆನ್ ಮಾಡಿದ್ರೆ ಬಿಗ್ ಬಾಸ್ ಬರುತ್ತೆ, ಸೀರಿಯಲ್ಗಳು, ಹಳೇ ಸೀರಿಯಲ್ಗಳೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಸೀರಿಯಲ್ಗಳೆಲ್ಲ ನೋಡ್ಬೋದು ನಾವು ಬಿಗ್ ಇದು ಯೂಟ್ಯೂಬ್ ಆನ್ ಮಾಡಿದ್ರೆ. ಬಿಗ್ ಬಾಸು ನೋಡ್ಬೋದು. ಪ್ರತಿಯೊಂದು ಶೋನು ಬಿಗ್ ಬಾಸಲ್ಲಿ ಹಳೇ ಶೋಗಳು ಏನವೆ ಅವೆಲ್ಲ ಇವತ್ತು ಬರ್ತವೆ ಯೂಟ್ಯೂಬಲ್ಲಿ ಆನ್ ಮಾಡಿದ್ರೆ. ಆದರೆ ಆ ಹುಡುಗನ ಜೀವ ಬರುತ್ತಾ? ಜೀವ ಬರಲ್ಲ ಅಲ್ವಾ? ಅವರು ಮಾಡಿದ್ದು ತಪ್ಪು ಅಲ್ವಾ? ಡಾಕ್ಟ್ರುಗಳು ಮಾಡಿದ್ದು ತಪ್ಪಲ್ವಾ? ಕರೀತಾ ಇರಬೇಕಾದ್ರೆ ತಡಿ ಏನಾಗೈತೆ ಹೋಗಿ ನೋಡಬೇಕು ಅನ್ನೋದು ಬೇಡವಾ ಅವ್ರಿಗೆ? ಬೇಕಲ್ವ? ಆ ಮಗು ಅದೆಷ್ಟು ನೋವು ತಿಂದಿರ್ಬೋದು. ಆ ತಾಯಿ ಎದುರಿಗೆ ಆ ಥರ ಒದ್ದಾಡಬೇಕಾದ್ರೆ ಆ ತಾಯಿ ಸಂಕಟ ಏನಾಗಿರ್ಬೋದು? ಆ ಜಾಗದಲ್ಲಿ ನಾವಾಗಲಿ ಯಾರೇ ಆಗಲಿ ಇದ್ದರೆ ಮನುಷ್ಯ ಮನುಷ್ಯನ್ನ ನೋಡಬೇಕು ಫಸ್ಟು. ಮನುಷ್ಯತ್ವ ಇರಬೇಕಲ್ವ? ಮನುಷ್ಯತ್ವ ಇರಬೇಕು ಯಾವುದೇ ಕಾರಣಕ್ಕೂ. ನಿಜವಾಗ್ಲೂ ರಿಯಾಲಿಟಿ ಶೋಗಳನ್ನ ನೋಡಲಿ, ಆದರೆ ನಮ್ಮ ಡ್ಯೂಟಿ ಟೈಮಲ್ಲಿ ನೋಡೋದು. ಇವಾಗ ಬಿಗ್ ಬಾಸ್ನವರೇನು ನೀವು ಕೆಲಸ ಮಾಡೋದು ಬಿಟ್ಟು ನಾನು ನಮ್ಮನ್ನು ನೋಡ್ಕೊಂಡು ಕೂತ್ಕೊಳ್ರಿ ಅಂತ ಅವ್ರೇನು ಹೇಳಲ್ಲ ಅಲ್ವಾ? ನೋಡೋಂಥ ಜನಗಳು ಅಷ್ಟು ಅಡಿಕ್ಟ್ ಆಗಿಬಿಟ್ಟಿರ್ತಾರೆ. ಅವರೇನು ಹಿಂಗೇ ನೋಡಲಿ ಅಂತ ಏನು ಅವ್ರೇನು ಹೇಳಿರಲ್ಲ. ಆದರೆ ನೋಡೋಂಥ ಜನ ಇದರಲ್ಲೇನಾಗುತ್ತೆ, ಇದರಲ್ಲೇನಾಗುತ್ತೆ, ನಾಳೆ ಏನಾಗುತ್ತೆ ಅಂತ ನೋಡ್ಕೊಂಡು ಕೂತ್ಕೊಂತಾರಲ್ವ? ಯಾರು ಗೆದ್ದರು ಯಾರು ಬಿಟ್ಟರು, ಇದು ಒಂದು ಜನದ ತಲೆಗೆ ಹೋಗ್ಬಿಟ್ಟೈತೆ ಅಲ್ವಾ? ನಾನು ಹೇಳ್ಬೇಕು ಅಂದರೆ ಅವ್ರದ್ದು ಜೀವ ಯಾರು ತಂದು ಕೊಡ್ತಾರೆ ಹುಡುಗನಿಗೆ ಅಲ್ವಾ? ಜೀವ ಹೋಗಿ ಜೀವ ಬರುತ್ತಾ? ಆ ತಾಯಿಗೆ ಅದು ದೇವರೇ ಬಂದು ಎದುರುಗಡೆ ನಿಂತ್ಕೊಂಡು ಸಮಾಧಾನ ಮಾಡಿರೂ ಸಮಾಧಾನ ಆಗಲ್ಲ. ಯಾಕಂದರೆ ಹೆತ್ತ ತಾಯಿ ಸಂಕಟ ಯಾರಿಗೂ ಅರ್ಥ ಆಗಲ್ಲ. ಆ ತಾಯಿ ಎಷ್ಟು ಬಡ್ಕೊಂಡಿರ್ಬೋದಪ್ಪ, ಆ ತಾಯಿ ನಿಜವಾಗ್ಲೂ ಎಷ್ಟು ಅತ್ತಿರ್ಬೋದು. ನನ್ನ ಮಗ ಎದುರಿಗೆ ನನಗೆ ಏನು ನೆನಪಾಯ್ತು ಅಂದರೆ, ನನ್ನ ಮಗನಿಗೊಂದ್ಸಲ ಜ್ವರ ಬಂದಿತ್ತು. ಜ್ವರ ಬಂದಾಗ ಅವನಿಗೆ ತುಂಬ ಅಂದರೆ ತುಂಬ ಒಂಥರ ಸುಸ್ತಾಗಿ ಜ್ವರ ಬಂದುಬಿಟ್ಟಿತ್ತು. ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋದೆ. ಕರ್ಕೊಂಡೋದರೆ ಕೌಂಟ್ರಲ್ಲಿ ಟಿಗಿ ಆಧಾರ್ ಕಾರ್ಡ್ ಕೊಡಿರಿ, ಏನೋ ಕೌಂಟ್ರಲ್ಲಿ ಚೀಟಿ ಕೊಡ್ತಾರಲ್ಲ, ಅಲ್ಲಿ ಕರ್ಕೊಂಡೋದೆ. ಅವ್ರು ಚೀಟಿ ಕೊಡಲಿಲ್ಲ. ಅಲ್ಲೆಲ್ಲ ಆ ಕಡೆ ಕೊಡ್ತಾರೆ ಹೋಗ್ರಿ ಅಂದರು. ಸರಿ ಆಯಿತು ಅಂತ ಅಲ್ಲಿ ಹೋಗಿ ನಿಂತ್ಕೊಂಡೆ. ನನ್ನ ಮಗನ್ನ ಅದಕ್ಕೆ ಫಸ್ಟು ನಾನು ಪುಟ್ಬಾತ್ ಮೇಲೆ ಸರಿ ಅವ್ನಿಗೆ ಏನಾದ್ರು ಹೊಟ್ಟೆಗೆ ಕೊಡ್ಸೋಣ, ಸುಸ್ತಾಗ್ಬಿಡ್ತಾನೆ ಅಂದ್ಬಿಟ್ಟು ತುಂಬ ಅವನು ಕಾಯಿಲೆ ಬಂದರೆ ತಡೆಯಲ್ಲ ನನ್ನ ಮಗ, ಜ್ವರ ಏನಾದರೂ ಬಂದರೆ ಸ್ವಲ್ಪ ತಡೆಯಲ್ಲ. ನಾನೇನು ಮಾಡಿದೆ, ಕರ್ಕೊಂಡೋದೆ.
ಅವನಿಗೆ ತಿಂಡಿ ತಿನ್ಸೋಣ ಅಂದ್ಬಿಟ್ಟು ಪುಟ್ಬಾತ್ ಮೇಲೆ ಕೂತ್ಕೊಂಡೆ. ತಿಂಡಿ ತಿನ್ಸೋಣ ಅಂತ ಗೌರ್ಮೆಂಟ್ ಆಸ್ಪತ್ರೆ ಮುಂದುಗಡೆ ಇರೋ ಪುಟ್ಬಾತ್ ಮೇಲೆ ಕುಂಡ್ರಿಸಿ ತಿಂಡಿ ತಿನ್ನಿಸ್ತಾ ಇದ್ದೆ. ಇದನ್ನು ನಾನು ಏನಕ್ಕೆ ಹೇಳ್ದೆ ಅಂದರೆ ಹೇಳ್ತೀನಿ. ಆ ತಿಂಡಿ ತಿನ್ನಿಸ್ದೆ, ಅವನು ತಿಂಡಿ ತಿನ್ನಲಿಲ್ಲ, ಹೆಂಗೆಂಗೋ ಆಡ್ಬಿಟ್ಟ ಅಲ್ಲಿ. ಭಯ ಆಗೋಯ್ತು ನನಗೆ, ಇದೇನಪ್ಪ ಮಗ ಹಿಂಗೆ ಅಂತ. ಆಮೇಲೆ ನಿಧಾನಕ್ಕೆ ಕರ್ಕೊಂಡೋಗಿ ಕೌಂಟ್ರ್ ಹತ್ರ ಕರ್ಕೊಂಡೋದೆ. ಕರ್ಕೊಂಡೋಗಿ ಅವರು ಬ್ಲಡ್ ಚೆಕಪ್ಗೆ ಏನೋ ಬ ಕೊಡ್ತಾರಲ್ಲ, ಅದನ್ನು ಮಾಡ್ಸೋಣ ಅಂದ್ಬಿಟ್ಟು ಕರ್ಕೊಂಡೋದೆ. ಅವರು ಅಲ್ಲಿ ಕೊಡಲಿಲ್ಲ ನನಗೆ ಚೀಟಿ. ಮತ್ತು ಇನ್ನೊಂದು ತವ ನಿಲ್ಸ್ಕೊಂಡಿದ್ದೆ, ಅವನ್ನ ಚೇರ್ ಮೇಲೆ ಕುಂಡ್ರಿಸಿದ್ದೆ. ಕುಂಡ್ರಿಸ್ಬಿಟ್ಟು ಚೀಟಿ ಇಸ್ಕೊಂಬರೋಣ ಅಂತ ಸೈಡಲ್ಲಿ ನಿಂತ್ಕೊಂಡೆ ಹೋಗಿ. ಅವನು ಹಂಗೆ ಮಲಿಕೊಂಬಿಟ್ಟವನೆ ಚೇರ್ ಮೇಲೆ. ನಾನು ಹಿಂದಕ್ಕೆ ನೋಡಿಬಿಟ್ರೆ ನನಗೆ ಬೆವ್ರು ನೀರು ಕಿತ್ಕೊಂಬಿಡ್ತು, ಏನಪ್ಪ ಮಗ ಹಿಂಗೆ ಅಲ್ಲಿ ಪುಟ್ಬಾತ್ ಮೇಲೂ ಹಂಗೆ ಆಡ್ಬಿಟ್ನಾ, ಮತ್ತು ಅಲ್ಲಿ ಮಲಗಿಸಿದಾಗ ಹಂಗೆ ಹಿಂದಕ್ಕೆ ಕುತ್ತಿಗೆ ಹಾಕೊಂಡು ಹಂಗೆ ಮಲಗಿಬಿಟ್ಟವನೆ. ನನಗೆ ತುಂಬ ಅಂದರೆ ತುಂಬ ಭಯ ಆಯಿತು. ಆಮೇಲೆ ಪಕ್ಕದಾಗಿದ್ದವ್ರು ಒಬ್ಬ ಅಣ್ಣ ಬಂದು, ಅಕ್ಕ ನೀವು ಇಲ್ಲಿ ಕೊಡು, ಅಲ್ಲಿ ಆಧಾರ್ ಕಾರ್ಡ್ ಕೊಡೋಗಿ ಅವರೇ ಕೊಡ್ತಾರೆ, ನೀವು ಕರ್ಕೊಂಡು ಹೋಗ್ಬಿಟ್ಟು ನಿಮ್ಮ ಮಗನ ಫಸ್ಟು ಚೆಕ್ ಮಾಡಿಸ್ರಿ ಅಂತ ಅಂದರು. ಆಮೇಲೆ ಅವ್ರ ಆಧಾರ್ ಕಾರ್ಡ್ ಕೊಟ್ಟಿದ ತಕ್ಷಣ ಕೊಟ್ಟೆ. ಆಮೇಲೆ ಹೋಗಿ ಆಮೇಲೆ ಕೊಡ್ತಾವ್ರೆ ಚೀಟಿನ. ಆಮೇಲೆ ಚೀಟಿ ತಗೊಂಡೋಗಿ ನನ್ನ ಮಗನ ಕರ್ಕೊಂಡೋಗಿ ಅವಾಗ ಬ್ಲಡ್ ಚೆಕ್ ಮಾಡಿಸ್ಕೊಂಡು, ನಿಜವಾಗ್ಲೂ ನನ್ನ ಮಗ ಒಂದು ಮೂರು ನಾಲ್ಕು ದಿವಸ ತುಂಬ ಅಂದರೆ ತುಂಬ ಸುಸ್ತಾಗ್ಬಿಟ್ಟೆ. ಆ ಟೈಮಲ್ಲಿ ನಾನು ಎಷ್ಟು ಹೆದ್ರುಬಿಟ್ಟೆ ಅಂದರೆ ಅಷ್ಟು ಒಂದು ಭಯ ಆಗೋಯ್ತು ನನಗೆ. ಯಾಕಂದರೆ ನಾವು ಸುಮ್ಮನೆ ಒಂದು ಅಷ್ಟಕ್ಕೆ ನಾವು ಅಷ್ಟು ಹೆದ್ರಿದ್ದೀವಿ ಅಂದರೆ ಆ ತಾಯಿ ಎದುರಿಗೆ ಆ ಹುಡುಗ ಅಷ್ಟೊಂದು ಹೊಟ್ಟೆ ನೋವು ಅಂತ ಬಡ್ಕೊಳ್ಬೇಕಾದ್ರೆ ತಾಯಿ ಸಂಕಟ ಹೆಂಗಾಗಿರ್ಬೋದು ಅಲ್ವಾ? ತಾಯ್ತನ ಅನುಭವಿಸಿರೋರ್ಗೆ ಅಷ್ಟೇ ಗೊತ್ತಾಗುತ್ತೆ, ಎಲ್ಲರಿಗೂ ಗೊತ್ತಾಗಲ್ಲ. ಏನಂದರೆ ಕಮೆಂಟ್ ಹಾಕೋರು ಹೆಂಗೆ ಬೇಕಾದ್ರೂ ಕಮೆಂಟ್ ಹಾಕ್ಬೋದು, ಆದರೆ ಅಲ್ಲಿ ತಾಯ್ತನ ಅನ್ನೋದೊಂದು ಇರುತ್ತಲ್ಲ, ಕಳ್ಳು ಒಳಗಡೆ ತನ್ನ ಕಳ್ಳು ಅಳ್ತಿರುತ್ತೆ, ಕಳ್ಳು ಅತ್ತಾಗಲೇ ತಾಯಿ ಕಣ್ಣಲ್ಲಿ ನೀರು ಬರೋದು. ತಾಯಿ ಸುಮ್ಮ ಸುಮ್ಮನೆ ನಾಟಕ ಆಡ್ಕೊಂಡು ಯಾವ ತಾಯಿನೂ ಇರೋಳಲ್ಲ. ತನ್ನ ಮಗನ ಕಳ್ಕೊಂಡಂಥ ದುಃಖ, ಪುತ್ರ ಪುತ್ರ ಶೋಕಂ ನಿರಂತರಂ ಅಂತಾರೆ. ಎಷ್ಟೇ ಒಂದು ಕೋಟಿ ಆಸ್ತಿ ಇರಲಿ, ಒಂದು ಮಗನ ಕಳ್ಕೊಂಡ್ರೆ ನೋವು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಯಾರಿಗೇ ಆಗಲಿ ಒಂದು ಒಳ್ಳೇದು ಮಾಡ್ದಿರೋ ಚಿಂತೆ ಇಲ್ಲ, ಕೆಟ್ಟದ್ದು ಮಾಡಿ ಕೆಟ್ಟದ್ದು ಮಾತ್ರ ಯಾವತ್ತೂ ಬಯಸಬಾರ್ದು. ಇದು ನನಗೆ ಆ ವಿಡಿಯೋ ನೋಡಿ ತುಂಬ, ಆ ಯಮ್ಮ ಅಳೋದು ನೋಡಿ ನನ್ಗೆ ಅಳು ಬಂದ್ಬಿಡ್ತು. ನಮ್ಮ ಸಂಬಂಧಿಕರು ಅವರು, ನಾವು ಅಳೋಕ್ಕೆ ಆದರೂ ಅಳು ಬಂತು. ಏನು ಗೊತ್ತಾ, ಒಂದು ನೋವು. ಎಲ್ಲ ತಾಯ್ದಿರೂ ಯಾರು ತಮ್ಮ ಮಕ್ಕಳಿಗೋಸ್ಕರನೇ ಇರೋದು. ಯಾರೂ ಇಲ್ಲಿ ನಿಜವಾಗ್ಲೂ ಎಷ್ಟು ಸಂಕಟ, ಎಷ್ಟೋ ಜನ ನೋಡ್ತಿರ್ತೀವಿ ನಾವು ರಿಯಲ್ಲಾಗಿ, ನಾವು ಸುತ್ತಮುತ್ತಲೂರು ನೋಡ್ತಿರ್ತೀವಿ. ನಂಗೆ ನಿಜವಾಗ್ಲೂ ಯಾರಾದರೂ ಅದರ ಅತ್ತಾಗ ನನ್ನ ಕಣ್ಣಲ್ಲಂತೂ ನೀರು ಬಂತು ನಿಜವಾಗ್ಲೂ ಸಖತ್ತು. ನನಗೆ ಒಂಥರ ಒಂದು ಹತ್ತು ನಿಮಿಷ ನಾನೇ ಅತ್ಬಿಟ್ಟೆ. ಅಷ್ಟು ಒಂದು ನೋವು ತಾಯಿ ತಿಂದಿರ್ತಾಳೆ. ನನ್ನ ನಮಗೆ ಏನಾದರೂ ಮಕ್ಳಿಗೆ ಏನಾದರೂ ಒಂದು ಸ್ವಲ್ಪ, ನನ್ಗೇನಾದರೂ ನನ್ನ ಮಗನಿಗೂ ಅಷ್ಟೇ ಏನಾದರೂ ಒಂದು ಸ್ವಲ್ಪ ನೋವು ಅಂದರೂ ನಂಗೆ ಒಂಥರ ಅಳು ಬಂದಂಗೆ ಆಗ್ಬಿಡುತ್ತೆ. ಯಾಕೆ ಗೊತ್ತಾ, ಅದ್ರ ಮುಖನೇ ನೋಡ್ಕೊಂಡು ಕುತ್ಕೊಂಡ್ಬಿಡ್ತೀನಿ ನಾನು. ಅಂಥದ್ದು ಆ ತಾಯಿ ಬೆಡ್ ಮೇಲೆ ತನ್ನ ಮಗ ಅಳುವಾಗ ಆ ತಾಯಿಗೆ ಎಷ್ಟು ನೋವಾಗಿರ್ಬೇಕಲ್ವ. ತನ್ನ ಮಗ ಇಷ್ಟೊಂದು ಹೊಟ್ಟೆ ನೋವು ಅಂತ ಬಡ್ಕೊಂತವ್ನಲ್ಲಪ್ಪ, ಏನು ಮಾಡೋಕ್ಕೆ ಸಾಧ್ಯ ತಾಯಿ? ತಾಯಿ ಡಾಕ್ಟ್ರಾ? ಡಾಕ್ಟ್ರನ್ನ ಕೈ ಹಿಡಿಯೋದು ಕಾಲು ಹಿಡಿಯೋದು, ನನ್ನ ಮಗನ ಬದುಕಿಸ್ಕೊಡಿ ಅಮ್ಮ, ನನಗೇನು ಬೇಡ, ನನ್ನ ಮಗ ಒಂದು ಬರಲಿ ಅಂತ ತಾಯಿ ಎಷ್ಟು ಅಳ್ಬೋದಲ್ವ. ತಾಯಿಗೆ ಮಗನೇ ಸರ್ವಸ್ವ. ಯಾಕಂದರೆ ಒಂಬತ್ತು ತಿಂಗಳು ತ ಹೊಟ್ಟೇಲಿ ಇಟ್ಕೊಂಡಿರ್ತಾಳೆ ಅಂತ ಎಲ್ಲರಿಗೂ ಗೊತ್ತು. ಮಕ್ಕಳು ಈಗಿನ ಕಾಲದಲ್ಲಿ ಅಯ್ಯೋ ಕೆಲವು ಒಂಬತ್ತು ತಿಂಗಳು ಇಟ್ಕೊಂಡಿರ್ತಾಳೆ, ಆದರೆ ಮೂರು ತಿಂಗಳು ತಾಯಿ ಮಗನ ಕಳ್ಳು ಒಂದೇ ಆಗಿರುತ್ತೆ. ತಾಯಿ ಏನೇ ತಿಂದ್ರೂ ಮಗುಗೆ ನೋವಾಗ್ಬಿಡುತ್ತೆ. ನಾನು ಏನನ್ನ ಬಾಯಿ ಕಟ್ದಂಗೆ ಸ್ವಲ್ಪ ಊಟ ಜಾಸ್ತಿ ಮಾಡಿದ್ರು ಎಲ್ಲಿ ನನ್ನ ಮಗುಗೆ ತಣ್ಣಗಿರೋದು ತಿಂದರೂ ನನ್ನ ಮಗಿಗೆ ಎಲ್ಲಿ ಹೊಟ್ಟೆ ನೋವು ಬರುತ್ತೋ ಅಂತ ಬಾಯಿ ಕಟ್ಟಿರ್ತಾರೆ ಅವರು. ಸುಮ್ಮನೆ ಅವರು ಪ್ರೆಗ್ನೆನ್ಸಿಯಾಗಿ ಒಂಬತ್ತು ತಿಂಗಳು ಮಗನ ಎರೆ ಎತ್ತಿರಲ್ಲ, ಒಂಬತ್ತು ತಿಂಗಳು ಬಾಯಿ ಕಟ್ಟಿ ಸಾಕಿರ್ತಾರೆ. ಹಳ್ಳಿ ಸೈಡು ಬಾಯಿ ಕಟ್ಟಿರ್ತಾರೆ ಮಕ್ಳುಗಳಿಗೆ, ನಿಜವಾಗ್ಲೂ ಮಕ್ಳಿಗೋಸ್ಕರ ಬಾಯಿ ಕಟ್ಟಿರ್ತಾರೆ. ನಾವು ತಿ ನಾವು ತಿಂದಿದ್ರೂ ಪರವಾಗಿಲ್ಲಪ್ಪ ನನ್ನ ಮಗ ಚೆನ್ನಾಗಿರಲಿ ಅಂತೇಳಿ ಬಾಯಿ ಕಟ್ಟಿ ಮಗು ಮಕ್ಕಳನ್ನ ಸಾಕಿರ್ತಾರೆ. ಅಷ್ಟೊಂದು ಸುಲಭ ಅಲ್ಲ. ಯಾಕಂದರೆ ಒಂದು ಶೀತ ಆದರೆ ನನ್ನ ಮಗಿಗೆ ಎಲ್ಲಿ ಶೀತ ಆಗುತ್ತೋ, ಆಮೇಲೆ ಚಿಕನ್ ಜಾಸ್ತಿ ತಿಂದರೆ ಮಗಿಗೆ ಎಲ್ಲಿ ಹೊಟ್ಟೆ ಹಿಡ್ಕೊಳ್ಳುತ್ತೋ, ಆಮೇಲೆ ಏನು ತಿಂದರೆ ಮಗಿಗೆ ಎಲ್ಲಿ ಏನು ಹೆಚ್ಚು ಕಮ್ಮಿ ಆಗುತ್ತೋ ಅಂತ ಹೇಳಿ ಮೂರು ತಿಂಗಳು ತಾಯಿ ಮಗಿನ ಕಳ್ಳು ಒಂದೇ ಆಗಿರುತ್ತಂತೆ. ಮೂರು ತಿಂಗಳಾದಮೇಲೆ ತಾಯಿ ಮಗನ ಕಳ್ಳು ಬೇರೆ ಬೇರೆ ಆಗಿರುತ್ತೆ. ಇದು ನಮ್ಮ ತಾ ನಮಗೆ ಹೇಳಿದಂಥ ಮಾತುಗಳಿವು, ದೊಡ್ಡೋರು ಹೇಳ್ದಂಥ ಮಾತುಗಳು. ನಿಜವಾಗ್ಲೂ ಆ ತಾಯಿ ಸಂಕಟ ಯಾರಿಗೂ ಬೇಡ. ನಾನು ಇದನ್ನ ಏನಕ್ಕೆ ಹೇಳ್ದೆ ಅಂದರೆ ನಂಗೆ ತುಂಬ ನೋವಾಗಿದಂಥ ಇಂಥವು ಸುಮಾರು ಕೇಳ್ತಾ ಇರ್ತೀವಿ. ನಾನು ಯಾವುದೇ ಒಂದು ವೀಡಿಯೋದಲ್ಲಾಗಲಿ ಈ ಥರ ನೋಡಿದಾಗ ನಂಗೆ ತುಂಬ ಅಳು ಬರುತ್ತೆ. ಯಾಕಂದರೆ ಮಕ್ಕಳನ್ನ ಕಳ್ಕೊಂಬಿಟ್ರೆ ತಾಯ್ದಿರು ನಿಜವಾಗ್ಲೂ ಇವಾಗ ಎಲ್ಲೋ ಹೋಗವ್ನೆ ನನ್ನ ಮಗ, ಆಚೆ ಹೋಗವ್ನೆ, ಒಳಗೆ ಬರ್ತಾನೆ ಅನ್ನೋದೊಂದು ಇರುತ್ತಲ್ವ. ನಿಜವಾಗ್ಲೂ ಮಕ್ಕಳನ್ನ ಯಾವ ತಾಯ್ದಿರೂ ಎದುರುಗಡೆ ತನ್ನ ಮಗ ಅಷ್ಟೊಂದೆಲ್ಲ ಅಳುವ, ಅಷ್ಟೊಂದು ಹೊಟ್ಟೆ ನೋವು ಅಂತ ಬಡ್ಕೋಬೇಕಾದ್ರೆ ತಾಯಿ ಎಷ್ಟು ಸಂಕಟ ತಿಂದು ಎಷ್ಟು ನೋವು ತಿಂದಿರ್ಬೋದಲ್ಲ. ನಿಜವಾಗ್ಲೂ ಯಾರಿಗೂ ಬೇಡಪ್ಪ ತಾಯಿ ನೋವುಗಳು ತುಂಬ ಕಷ್ಟ. ಆ ತಾಯಿ ತಾಯಿ ಯಾರೋ ಆ ತಾಯಿ ಆ ತಾಯಿಗೆ ಯಾರು ಶೇ ಧೈರ್ಯ ಕೊಡ್ತಾರೋ ಏನೋ ಗೊತ್ತಿಲ್ಲ. ಅಷ್ಟು ಅತ್ತು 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 ಪಾಪ ಕಣ್ಣೆಲ್ಲ ಊದ್ಕೊಂಬಿಟ್ಟವೆ, ನೋಡೋಕ್ಕೆ ಆಗ್ತಿಲ್ಲ ಪಾಪ. ನನ್ನ ಮಗನ್ನ ಸಾಯಿಸ್ಬಿಟ್ರು ಅಂತೈತೆ ಪಾಪ. ನನಗೆ ನಿಜವಾಗ್ಲೂ ಸಖತ್ತು ಒಂಥರ ಅಳು ಬಂದ್ಬಿಡ್ತು. ಯಾಕಪ್ಪ ಅಂದರೆ ದೇವರು ಕೊಟ್ಟೂ ಕಿತ್ಕೋಬಾರ್ದು, ನಿಜವಾಗ್ಲೂ ಕೊಡಬೇಕು, ಕೊಟ್ಟರೆ ಜೀವನ ಪೂರ್ತಿ ಇರಬೇಕು. ಆದರೆ ಕೊಟ್ಟು ಕಿತ್ಕೊಂಬಿಟ್ರೆ ತುಂಬ ನೋವಾಗುತ್ತಪ್ಪ.